ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11 15 ವಾರ ಕಳೆದಿದೆ. 16ನೇ ವಾರ ಯಾರೆಲ್ಲ ನಾಮಿನೇಟ್ ಆಗಿದೆ ಅಂತ ತುಂಬಾ ಜನ ಕುತೂಹಲ ಇದೆ. ಈ ಸಲ ಮಾತ್ರ ಬಿಗ್ ಬಾಸ್ ಬುಧವಾರನೋ ಗುರುವಾರನೋ ಅಲ್ಲದೆ ನಾಳೆನೇ ಗೊತ್ತಾಗುತ್ತೆ. ಆಲ್ರೆಡಿ ಅಪ್ಡೇಟ್ ಬಂದಿದೆ, ಇಂಥರೇ ನಾಮಿನೇಟ್ ಆಗಿದ್ರೆ ಅಂತೇಳಿ. ಆ ನಾಮಿನೇಟ್ ಯಾರು ಅಂತ ಹೇಳ್ತೀನಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಅಂತೂ ಖಂಡಿತವಾಗ್ಲೂ ವೋಟಿಂಗ್ ಲಿಸ್ಟ್ ಓಪನ್ ಆಗುತ್ತೆ, ವೋಟ್ ಮಾಡೋಕ್ಕೆ ರೆಡಿ ಆಗಿರಿ. ಮತ್ತೆ 16ನೇ ವಾರ ನಾಮಿನೇಟ್ ಆಗಿದ್ರೆ ಯಾರೆಲ್ಲ ಅಂತ ತಗೊಂಡ್ರೆ ಖಂಡಿತವಾಗ್ಲೂ ನಮ್ಮ ಮೋಕ್ಷಿತ್ ಅವರಿದ್ದಾರೆ, ಧನರಾಜ್ ಅವರಿದ್ದಾರೆ, ಭವ್ಯ ಅವರಿದ್ದಾರೆ, ಚೈತ್ರ ಅವರಿದ್ದಾರೆ, ಇನ್ನೊಂದು ಬಂದ್ಬಿಟ್ಟು ತ್ರಿವಿಕ್ರಮ್ ಅವರು. ಈ 5 ಜನ 16ನೇ ವಾರಕ್ಕೆ ನಾಮಿನೇಟ್ ಆಗಿದ್ದಾರೆ ಅಂತೇಳಿ ಅಪ್ಡೇಟ್ ಬಂದಿದೆ. ಕೇವಲ ಒಂದು ತ್ರಿವಿಕ್ರಮ್ ಹೆಸರು ಮಾತ್ರ ಕನ್ಫ್ಯೂಸ್ ಅಲ್ಲಿ ಇರ್ಬೋದು, ಬಟ್ ಈ 4 ಜನ ಮಾತ್ರ ಕಂಪಲ್ಸರಿ ನಾಮಿನೇಟ್ ಆಗಿದ್ದಾರೆ. ಮೊದಲನೇದಾಗಿ ನಮ್ಮ ಧನರಾಜ್ ಆಗಿದ್ದಾರೆ, ಚೈತ್ರ ಆಗಿದ್ದಾರೆ, ಭವ್ಯ ಆಗಿದ್ದಾರೆ, ಮೋಕ್ಷಿತ್ ಆಗಿದ್ದಾರೆ, ಇನ್ನೊಂದು ನಮ್ಮ ತ್ರಿವಿಕ್ರಮ್. ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ವೋಟ್ ಮಾಡೋಕ್ಕೆ ರೆಡಿ ಆಗಿರಿ. ಯಾಕೆ ಏನಾಯ್ತು, ಟಾಸ್ಕ್ ಯಾರು ಗೆದ್ರು ಅಂತ ಮತ್ತೊಂದು ಅಪ್ಡೇಟ್ ಬರುತ್ತೆ ವಿಡಿಯೋ. ಕೇವಲ ಇದು ನಾಮಿನೇಟ್ ಆಗಿರೋರು ಮಾತ್ರ. ಈ 5 ಜನ ನಾಮಿನೇಟ್ ಆಗಿದ್ದಾರೆ. ಮತ್ತೆ ನಿಮ್ಮ ಪ್ರಕಾರ ನೀವು ಯಾರು ವೋಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.